ಹರೇ ಕೃಷ್ಣ. ಅಮೃತಧಾರೆ serial ನ ಇಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡ್ಕೊಂಬರೋಣ ಬನ್ನಿ. ಈ ಕುತಂತ್ರಿ ಶಕುಂತಲಾದೇವಿ ಮಾಡಿರೋ ಪ್ಲ್ಯಾನ್ನಿಂದಾಗಿ ಬದುಕಿರೋ ತಾಯಿಗೆ ಗೌತಮ್ ಅವರು ಪಿಂಡ ಪ್ರದಾನ ಮಾಡೋ ಕಾರ್ಯಕ್ರಮನ ಇಟ್ಕೊಂಡಿರ್ತಾರೆ. ಈ ಮನೆಯಲ್ಲಿ ಇನ್ನೂ ಅದೆಷ್ಟು ನಾಟಕಗಳನ್ನ ಮಾಡಬೇಕು ಅಂತಂದ್ಬಿಟ್ಟು ಹೋಗಿ, ಗೌತಮ್ ನೀನೇನು ಟೆನ್ಷನ್ ಮಾಡ್ಕೋಬೇಡಪ್ಪ, ನಾನು ನಾನಿದ್ದೀನಲ್ವ ನೀ ನಿನ್ನ ಅಮ್ಮನ ಸ್ಥಾನದಲ್ಲಿ, ನಾನು ನಿನಗೆ ಅಮ್ಮನ ಪ್ರೀತಿ ಒಂಚೂರು ಕಮ್ಮಿ ಆಗದಿರೋ ಥರ ನೋಡ್ಕೋತೀನಿ, ಮುಂದಿನ ಕಾರ್ಯಗಳೆಲ್ಲ ಮಾಡಪ್ಪ ಅಂತ ಅಂದ್ಬಿಟ್ಟು ಅವ್ರಿಗೆ ಸಮ ಸಮಾಧಾನ ಮಾಡಿಬಿಟ್ಟು ಹೊರಗೆ ಬರ್ತಾರೆ. ಫೋನಲ್ಲಿ ಯಾರ ಜೊತೆನೋ ಮಾತಾಡ್ತಾ, ಈ ಮನೆಯಲ್ಲಿ ಎಷ್ಟು ನಾಟಕ ಆಡಬೇಕು ಗೊತ್ತಾ, ಸೊ ಹಾಳಾದಿದ್ದು ಈ ಕಾರ್ಯಕ್ರಮ ಯಾವಾಗ ಮುಗಿಯುತ್ತೋ, ನನಗಂತೂ ಬೇಜಾರಾಗೋಗಿದೆ ಅಂತ ಮಾತಾಡ್ಕೊಂಡು ಬರ್ತಾ ಇರ್ತಾರೆ. ಅಷ್ಟರಲ್ಲಿ ಸು ಸುಧಾ ಮತ್ತು ಭಾಗ್ಯ ಅವರು ಮನೆ ಒಳಗಡೆ ಬಂದಿರ್ತಾರೆ. ಅದು ನೋಡಿ, ಓ ತಿಥಿ ಊಟ ಮಾಡೋಕ್ಕೆ ಅಕ್ಕಪಕ್ಕದ ಮನೆಯವ್ರನ್ನೆಲ್ಲ ಕರ್ಕೊಂಡು ಬಂದ್ಬಿಟ್ಟಿದ್ದಾಳೆ ಅನಿಸುತ್ತೆ. ಸುಧಾ ಯಾರದು ಅಂತ ಕೇಳ್ತಾರೆ. ಆಗ ಅಮ್ಮ ನಮ್ಮಮ್ಮ ಬಂದಿದ್ದಾರೆ ಅಂತ ಹೇಳಿದಾಗ, ಈಗ ಇಲ್ಲಿಗೆ ಕರ್ಕೊಂಡು ಬಂದೆ ಅಂತ ಹೇಳ್ತಾರೆ. ಅದೇ ಅದಕ್ಕೆ ಬರೋದಕ್ಕೆ ಹೇಳಿದರು, ಅದಕ್ಕೋಸ್ಕರ ಬಂದೆ ಅಂತ ಹೇಳ್ತಾರೆ. ಓ ಹೌದಾ ಅಂತ ಅಂದ್ಬಿಟ್ಟು ಸುಮ್ಮನೆ ಆಗ್ತಾರೆ ಶಕುಂತಲಾದೇವಿಯವರು. ಅವರು ಫೋನಲ್ಲಿ ಮಾತಾಡ್ತಾ ಇರೋದನ್ನು ನೋಡಿದ ಭಾಗ್ಯ ಅವ್ರಿಗೆ ನೆನಪಿನ ಶಕ್ತಿ ಬರುತ್ತೆ. ಅವರು ಹೆದರ್ಕೊಂಡು ಹೋಗೋಕ್ಕೆ ಹೋಗ್ತಾರೆ. ಅಷ್ಟರಲ್ಲಿ ವಾಚ್ಮ್ಯಾನ್ ತಡೆದು ಅವ್ರನ್ನ ಅಲ್ಲಿ ಚೇರ್ ಕೊಟ್ಟು ಕೂರಿಸಿರ್ತಾರೆ. ಇಲ್ಲಿ ಸುಧಾ ಅವರು ಒಳಗಡೆ ಬ ಬರ್ತಾರೆ. ಅಜ್ಜ ಅತ್ ಅತ್ತಿಗೆ ಏನಾದರೂ ಫಂಕ್ಷನ್ ನಡೀತಾ ಇದೆಯಾ ಅಂತ ಕೇಳ್ತಾರೆ. ಫಂಕ್ಷನ್ ಅಲ್ಲ, ನಮ್ಮ ಅತ್ತೆದು ಕಾರ್ಯ ನಡೀತಾ ಇದೆ ಅಂತ ಹೇಳ್ತಾರೆ. ಅತ್ತೆನಾ? ಹೌದು, ಗೌತಮ್ ಅವರ ನಿಜವಾದ ತಾಯಿಯ ಕಾರ್ಯ ನಡೀತಾ ಇದೆ ಅಂತ ಹೇಳ್ತಾರೆ. ಓ ಹೌದಾ ಅಂತ ಅಂದ್ಬಿಟ್ಟು ಹೋಗ್ತಾರೆ. ಅವ್ರ ತಾಯಿ ಫೋಟೋನ ಪುರೋಹಿತರು ನಿಮ್ಮ ಅಮ್ಮನ ಫೋಟೋ ತೊಗೊಂಬಾಪ ಅಂತ ಹೇಳ್ತಾರೆ. ಆಗ ಸುಧಾ ಅವರೇ ಹೋಗಿ ಆ ಫೋಟೋನ ಎತ್ಕೊಂಬರ್ತಾರೆ. ಆದರೆ ಅದರಲ್ಲಿರೋದು ನಮ್ಮ ಅಮ್ಮನ ಫೋಟೋ, ಗೌತಮ್ ನಮ್ಮ ಅಣ್ಣ ಅಂತ ಸುಧಾಗೆ ಪಾಪ ಗೊತ್ತೇ ಆಗಲ್ಲ. ಅವ್ರು ಅವರು ಫೋಟೋ ತಂದು ಕೊಡ್ತಾರೆ. ಆ ಫೋಟೋಗೆ ಪೂಜೆ ಎಲ್ಲ ಮಾಡ್ತಾರೆ. ಅವರು ಕೂಡ ಅಲ್ಲೇ ಇರ್ತಾರೆ. ಆದರೆ ಅನಿವಾರ್ಯ ಕಾರಣಗಳಿಂದಾಗಿ ಅವ್ರಿಗೆ ಆ ಫೋಟೋ ನೋಡೋಕ್ಕೆ ಆಗಲ್ಲ. ಅವರು ಅಡುಗೆ ಮಾಡೋಕ್ಕೆ ಹೋಗ್ಬಿಡ್ತಾರೆ. ಕಡೆಗೆ ಬೇಗ ಬೇಗ ಅಡ್ ಅಡುಗೆ ಕಾರ್ಯಗಳೆಲ್ಲ ಮುಗಿಸಿ, ಪಿಂಡ ಇಟ್ಟ ಕಾರ್ಯಕ್ರಮ ಎಲ್ಲ ಮುಗಿಸಿ ಗೌತಮ್ ಅವರು ತೊಗೊಂಡು ಬಂದು ಪಿಂಡ ಇಟ್ಬಿಟ್ಟು ಕೊರಗ್ತಾ ಅವರಮ್ಮನ ನೆನಪು ಮಾಡ್ಕೊಳ್ತಾ ಕೂತಿರ್ತಾರೆ. ಆಗ ಅಜ್ಜಿ ಬಂದು, ಹೋಗಪ್ಪ ಪಿಂಡ ಮುಟ್ಟಿದೀಯಾ ಕಾಗೆ ಅಂತ ನೋಡು ಅಂತ ಹೇಳ್ತಾರೆ. ಆದರೆ ಅಷ್ಟರಲ್ಲಿ ಪಾರ್ಥ ಅಲ್ಲಿಗೆ ಬಂದು, ಇಲ್ಲ ಅಜ್ಜಿ ಹೇಗಿಟ್ಟಿದ್ದೀವೋ ಹಾಗೇ ಇದೆ ಅಂತ ಹೇಳಿದಾಗ ಅಜ್ಜಿ, ಎ ನಾವು ಎಲ್ಲೋ ಪೂಜೆಯಲ್ಲಿ ದೋಷ ಗೀಷ ಆಗಿದೆ ಅನಿಸುತ್ತೆ, ಅದಕ್ಕೆ ಇನ್ನೂ ಮುಟ್ಟಿಲ್ಲ, ಹೋಗಪ್ಪ ಹೋಗಿ ಪ್ರಾರ್ಥನೆ ಮಾಡ್ಕೊಂಡು ಬಾ ನಿಮ್ಮ ಅಮ್ಮನಿಗೆ ಅಂತ ಹೇಳ್ತಾರೆ. ನೋಡಿ ಗೌತಮ್ ಅವರ ದುರದೃಷ್ಟ ಹೇಗಿದೆ ಅಂದರೆ, ಕೋಟ್ಯಾಧಿಪತಿ ಬಿಸ್ನೆಸ್ ಮ್ಯಾನು ಗೌತಮ್ ದಿವಾನ್ ಅವರ ತಾಯಿ ಒಬ್ಬ ಸಾಮಾನ್ಯ ಗೃಹಿಣಿ ಭಿಕ್ಷುಕಿ ಥರ ಗೇಟ್ ಹತ್ರ ಕೂತಿದ್ದಾರೆ.
ಯ ಅಮ್ಮನಲ್ಲದ ಅಮ್ಮ ಎಲ್ಲರನ್ನೂ ಆಟ ಆಡಿಸ್ತಾ ರಾಣಿ ಥರ ಮಿಂಚ್ತಾ ಇದ್ದಾಳೆ. ಪಾಪ ಬದುಕಿರೋ ಅಮ್ಮನಿಗೆ ಕಾರ್ಯ ಮಾಡುವಂತಹ ಕರ್ಮ ಯಾವ ಮಗನಿಗೂ ಬೇಡ ಅಲ್ವಾ? ಪಾಪ ಗೌತಮ್ ಅವರು ಇದನ್ನೆಲ್ಲ ಮಾಡ್ತಾ ಇದ್ದಾರೆ. ಅವ್ರಿಗೆ ಯಾವಾಗ ಗೊತ್ತಾಗುತ್ತೋ ಏನಾಗುತ್ತೋ ಅನ್ನೋದನ್ನು ಮುಂದಿನ ಸಂಚಿಕೆಯಲ್ಲಿ ನೋಡಿ ತಿಳ್ಕೊಳ್ಳೋಣ ಫ್ರೆಂಡ್ಸ್. ಅಲ್ಲಿ ತನಕ ನಮಸ್ಕಾರ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ.